ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಶನಿ ಸಂಚಾರ ಮೀನರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ನೋಡಿ. ಶನಿಯ ಸಂಚಾರ ಮಾರ್ಚ್ ಇಪ್ಪತ್ತೊಂಬತ್ತನೇ ತಾರೀಕು ರಾತ್ರಿ ಆಗ್ತಾ ಇರೋದ್ರಿಂದ ಈ ಶನಿಯ ಸಂಚಾರ ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ಅದರಲ್ಲೂ ಮೀನರಾಶಿಯವರಿಗೆ ಕರ್ಮಕಾರಕ ಶನಿ ಏನ್ ಫಲವನ್ನ ಕೊಡ್ತಾನೆ ನೋಡಿ. ಮೀನರಾಶಿಯವರಿಗೆ ಎರಡನೇ ಹಂತ ಒಂದಷ್ಟು ಮಾನಸಿಕ ಒತ್ತಡಗಳು ಜಾಸ್ತಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನು ಸಂಪರ್ಕಿಸಿ. ಸರಳವಾಗಿ ಸೂಕ್ತವಾಗಿ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರು ಪರಿಹಾರವನ್ನು ತಿಳಿಸ್ಕೊಡ್ತಾರೆ. ನೋಡಿ, ಶನಿಯನ್ನ ಕರ್ಮಕಾರಕ ಅಂತ ಕರೆಯಲಾಗತ್ತೆ. ಎರಡೂವರೆ ವರ್ಷಗಳಿಗೊಮ್ಮೆ ಸ್ಥಾನ ಬದಲಾವಣೆ ಮಾಡ್ತಾನೆ ಶನಿ. ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಕುಂಭರಾಶಿಯಿಂದ ಮೀನರಾಶಿಯ ಪ್ರವೇಶ ಆಗತ್ತೆ. ಅಂದರೆ ನಿಮ್ಮ ರಾಶಿಗೆ ಶನಿಯ ಪ್ರವೇಶ. ಇದರಿಂದ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಕ್ತಾಯ ಆಗತ್ತೆ, ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗತ್ತೆ. ನಾನಾಗಲೇ ಹೇಳಿದಾಗೆ ಶನಿಯ ಸಂಕ್ರಮಣ, ಶನಿಯ ಸಂಚಾರ ಹನ್ನೆರಡು ರಾಶಿಗಳ ಮೇಲೂ ಕೂಡ ಪರಿಣಾಮ ಬೀರುತ್ತೆ. ನೋಡಿ, ಶನಿ ಸಂಕ್ರಮಣದಿಂದ ಮೇಷರಾಶಿಯವರಿಗೆ ಸಾಡೆ ಸಾತಿಯ ಮೊದಲ ಹಂತ, ಗಮನವಿಟ್ಟು ಕೇಳ್ಕೊಳ್ಳಿ. ಮೀನರಾಶಿಯವರಿಗೆ ಎರಡನೇ ಹಂತ, ಕುಂಭರಾಶಿಯವರಿಗೆ ಕೊನೆಯ ಹಂತ ಒಂದಷ್ಟು ಪರಿಣಾಮಗಳನ್ನು ಬೀರುತ್ತೆ. ಹಾಗಾಗಿ ಮೀನರಾಶಿಯವರ ಮೇಲೆ ಯಾವ ರೀತಿ ಪರಿಣಾಮ ಬೀರುತ್ತೆ ಶನಿ ಸಂಕ್ರಮಣ, ಶನಿಯ ಸಂಚಾರ? ನೋಡಿ, ಮೀನರಾಶಿಯವರು ಎರಡನೇ ಹಂತವನ್ನ ಎದುರಿಸ್ತೀರಾ. ಹನ್ನೊಂದು ಮತ್ತು ಹನ್ನೆರಡನೇ ಮನೆಯ ಅಧಿಪತಿಯಾಗಿ ಮೀನದಲ್ಲಿ ಶನಿಯ ಸ್ಥಾನ ನಿಮ್ಮ ಮೂರನೇ ಮತ್ತೆ ಏಳನೇ ಹತ್ತನೇ ಮನೆಯ ಮೇಲೆ ಒಂದಷ್ಟು ಪ್ರಭಾವವನ್ನು ಬೀರುತ್ತೆ. ಯಾವ ರೀತಿ ಪ್ರಭಾವ? ಒಡಹುಟ್ಟಿದವರ ಜೊತೆಗಿನ ಪ್ರೀತಿ ಬಲವಾಗತ್ತೆ. ವೈವಾಹಿಕ ಜೀವನದಲ್ಲಿ ಒಂದಷ್ಟು ಏರಿಳಿತಗಳನ್ನು ಕಾಣ್ತೀರಾ ಮೀನರಾಶಿಯವರು. ನಿಮ್ಮ ಸಂಗಾತಿಗೆ ಆರೋಗ್ಯ ಸಮಸ್ಯೆಗಳಾಗಬಹುದು, ಹಾಗಾಗಿ ಧೈರ್ಯವನ್ನು ಕುಗ್ಗಿಸಬಹುದು. ಈ ಸಮಯದಲ್ಲಿ ಮೀನರಾಶಿಯವರು ಎಚ್ಚರಿಕೆಯಿಂದ ಇರುವುದು ಬಹಳಷ್ಟು ಒಳ್ಳೆಯದು. ಇನ್ನು ವೃತ್ತಿಪರ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಅನುಕೂಲಕರವಾಗಿದೆ. ಶನಿಯ ಸಂಚಾರ ಖಂಡಿತವಾಗ್ಲೂ ಕೂಡ ಮೀನರಾಶಿಯವರಿಗೆ ಕೆಲಸದ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನುಕೂಲಕರವಾದಂತಹ ಫಲಿತಾಂಶವನ್ನು ಕೊಡುತ್ತೆ. ವ್ಯಾಪಾರಕ್ಕೆ ಪ್ರಯೋಜನವಾಗುವಂತಹ ಹೊಸ ಸಂಪರ್ಕಗಳನ್ನು ಸ್ಥಾಪಿಸೋದಕ್ಕೂ ಕೂಡ ಇದು ಅನುಕೂಲ ಆಗತ್ತೆ. ಅಂದರೆ ಮೀನರಾಶಿಯವರು ಒಂದು ಹೊಸ ವ್ಯಾಪಾರ ಮಾಡಬೇಕು, ಉದ್ಯೋಗ ಮಾಡಬೇಕು ಅಂತ ಇರ್ತೀರಾ. ಅದಕ್ಕೆ ಬೇಕಾದಂತಹ ಎಲ್ಲ ರೀತಿಯ ಅನುವು, ಅಂದರೆ ಏನೇನೆಲ್ಲ ಸಹಾಯ ಬೇಕು ಎಲ್ಲವನ್ನ ಕೂಡ ಶನಿ ಮಾಡಿಕೊಡ್ತಾನೆ. ದೀರ್ಘಾವಧಿಯ ವ್ಯಾಪಾರ ಯೋಜನೆಗೆ ಪರಿಣಾಮಕಾರಿ. ಅಂದರೆ ಒಂದು ಲಾಂಗ್ ಟರ್ಮ್ ಆಗಿ ನಾನು ವ್ಯಾಪಾರ ಮಾಡಬೇಕು, ತುಂಬ ವರ್ಷಗಳ ಕಾಲ ವ್ಯಾಪಾರ ಮಾಡಬೇಕು ಅಂತ ಯಾರಿರ್ತೀರಾ, ಒಂದು ಪ್ಲಾನ್ ಮಾಡ್ಕೊಂಡಿರ್ತೀರಾ, ಖಂಡಿತ ಈ ಸಂದರ್ಭ ಬಹಳಷ್ಟು ಚೆನ್ನಾಗಿದೆ. ಇನ್ನು ಉದ್ಯೋಗದಲ್ಲಿದ್ದಂಥವರು ಬುದ್ಧಿವಂತಿ ಬುದ್ಧಿವಂತಿಕೆಯಿಂದ ಕೆಲಸ ಮಾಡ್ತೀರಾ.
ಖಂಡಿತ ಕಠಿಣ ಪರಿಶ್ರಮವನ್ನು ಹಾಕ್ತೀರಾ. ಆ ಪರಿಶ್ರಮಕ್ಕೆ ತಕ್ಕನಾದಂತಹ ಪ್ರತಿಫಲ ಸಿಗತ್ತೆ ಮೀನರಾಶಿಯವರಿಗೆ. ಆದರೂ ಕೂಡ ಒಂದಷ್ಟು ಮಾನಸಿಕ ಒತ್ತಡಗಳು ಇದ್ದೇ ಇರುತ್ತೆ. ನಿಯಮಿತವಾಗಿ ಧ್ಯಾನ ಮಾಡಿ, ದೇವರನ್ನ ಆರಾಧನೆ ಮಾಡಿ, ಖಂಡಿತವಾಗ್ಲೂ ಕೂಡ ಆ ಮಾನಸಿಕ ಒತ್ತಡಗಳು ನಿವಾರಣೆಯಾಗತ್ತೆ. ನೋಡಿ, ಜುಲೈನಿಂದ ನವೆಂಬರ್ವರೆಗೆ ವೈವಾಹಿಕ ಸಂಬಂಧದಲ್ಲಿ ಒಂದಷ್ಟು ಮಾನಸಿಕ ಒತ್ತಡಗಳು, ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದೆ, ಹಣಕಾಸಿನ ಚೆನ್ನಾಗಿದೆ, ಉದ್ಯೋಗದಲ್ಲಿ ಬಡ್ತಿ ಸಿಗತ್ತೆ, ವ್ಯಾಪಾರದಲ್ಲಿ ಲಾಭ ಆಗುತ್ತೆ. ಆದರೆ ಕುಟುಂಬ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದು ಮನೆಗೆ ಬಂದ ತಕ್ಷಣ ನೆಮ್ಮದಿ ಇಲ್ಲ ಅಂದರೆ ನೀವು ಏನು ಮಾಡಿದ್ರೂ ಕೂಡ ವೇಸ್ಟೆ. ಹಾಗಾಗಿ ಜುಲೈಯಿಂದ ನವೆಂಬರ್ವರೆಗೆ ವೈವಾಹಿಕ ಸಂಬಂಧದಲ್ಲಿ ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡಗಳು ಹೆಚ್ಚಾಗುವಂತಹ ಸಾಧ್ಯತೆ, ಒಂದಷ್ಟು ದೈಹಿಕ ಸಮಸ್ಯೆಗಳಾಗುವಂತಹ ಸಾಧ್ಯತೆ. ಹಾಗಾಗಿ ಮೀನರಾಶಿಯವರು ಹುಷಾರಾಗಿರಬೇಕಾಗತ್ತೆ. ಏನು ಮಾಡಬೇಕು? ಒಂದಷ್ಟು ಪರಿಹಾರಗಳು. ಹಾಗಾದರೆ ಈ ಕುಟುಂಬ ಜೀವನ ಸರಿಯಾಗಬೇಕು, ಮಾನಸಿಕ ಒತ್ತಡಗಳು ನಿವಾರಣೆಯಾಗಬೇಕು ಅಂದರೆ ಏನು ಮಾಡಬೇಕು ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಆರೋಗ್ಯದ ಕಡೆಗೆ ಗಮನವನ್ನು ಕೊಡಿ. ನೋಡಿ, ಮನಸ್ಸು ಚೆನ್ನಾಗಿದ್ರೆ ನಮ್ಮ ದೇಹ ಚೆನ್ನಾಗಿರುತ್ತೆ. ಹಾಗಾಗಿ ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳಿ, ಅನಗತ್ಯವಾಗಿ ಯೋಚನೆ ಮಾಡಬೇಡಿ, ಮಾತಿಗೆ ಮಾತು ಬೆಳೆಸೋದಕ್ಕೆ ಹೋಗಬೇಡಿ. ಹಾಗಾಗಿ ಆರೋಗ್ಯದ ಕಡೆಗೆ ನಿಯಮಿತವಾಗಿ ಆಹಾರ, ವ್ಯಾಯಾಮ, ನಮ್ಮ ದೇಹಕ್ಕೆ ಅಗತ್ಯವಾಗಿ ರೆಸ್ಟ್ ಏನು ಬೇಕು ಅದನ್ನು ತೆಗೆದುಕೊಳ್ಳಿ. ಆರೋಗ್ಯವೇ ಭಾಗ್ಯ. ಎಷ್ಟೇ ಆರ್ಥಿಕ ಪರಿಸ್ಥಿತಿ ಚೆನ್ನಾಗಿದ್ದು ಹಣಕಾಸು ಬಂದು ಆರೋಗ್ಯವೇ ಇಲ್ಲ ಅಂದರೆ ಎಲ್ಲವೂ ಕೂಡ ವೇಸ್ಟ್ ಆಗುತ್ತೆ. ಹಾಗಾಗಿ ಮೀನರಾಶಿಯವರು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ನೋಡಿ, ಒಂದಷ್ಟು ಪರಿಹಾರಗಳು. ಶನಿವಾರ, ಪ್ರತಿ ಶನಿವಾರ ಮೀನರಾಶಿಯವರು ಎಳ್ಳೆಣ್ಣೆ ಶನೇಶ್ವರ ದೇವಸ್ಥಾನಕ್ಕೆ ಹೋಗಿ ಅರ್ಪಿಸಿ. ಎಳ್ಳು ಮತ್ತು ಎಣ್ಣೆ ಎರಡನ್ನೂ ಕೊಡಿ, ಮತ್ತು ಎಳ್ಳೆಣ್ಣೆ, ಹರಳೆಣ್ಣೆ ಅಂತೀವಲ್ಲ ಅದನ್ನೂ ಕೊಡಿ, ಎರಡನ್ನೂ ಕೂಡ ಕೊಡಿ. ಎಳ್ಳು ಬತ್ತಿಯನ್ನು ಹಚ್ತಾ ಬನ್ನಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗುತ್ತೆ. ನಿಮ್ಮ ಕೈಯಲ್ಲಿ ಸಹಾಯ ಮಾಡೋಕ್ಕಾಗತ್ತೆ ಅಂದರೆ ಒಂದು ನಾಲ್ಕು ಜನ ಬಡವರಿಗೆ ಅನ್ನದಾನ ಮಾಡಿ. ಅಂದರೆ ಬಡವರಿಗೆ ಅನ್ನದಾನ ಅಂದರೆ ನೀವು ಬೋ ತರೇಹವಾರಿ ಭೋಜನಗಳಲ್ಲ, ಆಹಾರ ಕೊಡಿ. ಪಲಾವೋ ಚಿತ್ರಾನ್ನನೋ ಮೊಸರನ್ನನೋ ಮನೇಲ ಮನೇಲೇ ಮಾಡಿಕೊಂಡು ಒಂದು ಪಟ್ಟಣ ಕಟ್ಟಿ ಅವ್ರಿಗೆ ತಗೊಂಡೋಗಿ ಕೊಡಿ, ಇಲ್ವಾ ಹೋಟೆಲಲ್ಲಿ ತಗೊಂಡೋಗಿ ಕೊಡಿ. ನಾಲ್ಕು ಜನನೋ ಹತ್ತು ಜನನೋ ಒಬ್ಬರು, ಖಂಡಿತ ಅದು ನಿಮಗೆ ಶುಭವನ್ನು ಉಂಟು ಮಾಡುತ್ತೆ. ಅದಕ್ಕಿಂತ ದೊಡ್ಡ ಮಟ್ಟದಲ್ಲಿ ಪರಿಹಾರ ಬೇಡ. ಒಟ್ಟಾರೆ ಮೀನರಾಶಿಯವರಿಗೆ ಎರಡನೇ ಹಂತ ಒಂದು ಸ್ವಲ್ಪ ಮಟ್ಟಿಗೆ ಮಾನಸಿಕ ಒತ್ತಡಗಳು. ಹಾಗಾಗಿ ಮಾನಸಿಕ ಒತ್ತಡ ನಿವಾರಣೆಯಾಗಬೇಕು ಅಂತ ಹೇಳಿದ್ರೆ ಈ ಪರಿಹಾರಗಳನ್ನು ಮಾಡಿಕೊಳ್ಳಿ, ಖಂಡಿತ ಒಳ್ಳೆಯದಾಗುತ್ತೆ. ಮತ್ತೊಂದಷ್ಟು ಮಾಹಿತಿ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಧನ್ಯವಾದಗಳು. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನಮಸ್ಕಾರ.